ಪಂಜಾಬ್ ಕಿಂಗ್ಸ್ ನೀಡಿದ ಈ ಆಘಾತದಿಂದ ಮುಂಬೈ ಇಂಡಿಯನ್ಸ್ ಮತ್ತೆ ತಲ್ಲಣಗೊಂಡಿದೆ. ಐಪಿಎಲ್ನಲ್ಲಿ ಭರ್ಜರಿ ಫಾರ್ಮ್ನಲ್ಲಿರುವ ಹಾರ್ದಿಕ್ ಪಾಂಡ್ಯ ನೇತೃತ್ವದ ಮುಂಬೈ ತಂಡವು ಬಲಿಷ್ಠ ಬಳಗವಷ್ಟೇ ಅಲ್ಲ, ಈ ಪಂದ್ಯವನ್ನು ಗೆದ್ದಿದ್ದರೆ ಅಗ್ರ ಎರಡು ಸ್ಥಾನ ಪಡೆಯುವ ಅವಕಾಶವಿತ್ತು. ಆದರೆ ಪಂಜಾಬ್ ಕಿಂಗ್ಸ್ ಶ್ರೇಯಸ್ ಅಯ್ಯರ್ ನಾಯಕತ್ವದಲ್ಲಿ ತಾವು ಈ ಬಾರಿ ಕೂಡ ಪ್ಲೇಆಫ್ಗೆ ಪ್ರಬಲ ಸ್ಪರ್ಧಿಯೆಂದು ತೋರಿಸಿತು. ಜೈಪುರದ ಸವಾಯಿ ಮಾನ್ಸಿಂಗ್ ಕ್ರೀಡಾಂಗಣದಲ್ಲಿ ನಡೆದ ಈ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಮುಂಬೈ ಆರಂಭದಲ್ಲಿ ಚಿನ್ನದಂತ ಅವಕಾಶ ಹಾಳುಮಾಡಿತು. ರೋಹಿತ್ ಶರ್ಮಾ ಮತ್ತು ರಿಕೆಲ್ಟನ್ ಸರಾಸರಿ ಆಡುತ್ತಿದ್ದರೂ ದೊಡ್ಡ ಜೋಡಿಯಾಗಿ ತಾವು ಪರಿವರ್ತನವಾಗಲು ವಿಫಲರಾದರು. ಮೊದಲ 50 ರನ್ಗಳ ವೇಳೆಯಲ್ಲಿಯೇ ರಿಕೆಲ್ಟನ್ ಔಟ್ ಆದರು. ಆದರೆ ಸೂರ್ಯಕುಮಾರ್ ಯಾದವ್ ತನ್ನ ಆಟದೊಂದಿಗೆ ಮತ್ತೊಮ್ಮೆ ಥಳಿಸುತ್ತಾ ಶತಕದ ಹತ್ತಿರ ತಂಡವನ್ನು ಒಯ್ಯುವ ಪ್ರಯತ್ನ ನಡೆಸಿದರು. 39 ಎಸೆತಗಳಲ್ಲಿ 57 ರನ್ ಗಳಿಸಿ ಅವರು ಮುಂಬೈ ತಂಡದ ನಿಜವಾದ ಚೇತನವಾಗಿ ಕಾಣಿಸಿದರು. ಅವರ ಜೊತೆಗೆ ಹಾರ್ದಿಕ್ ಪಾಂಡ್ಯ ಮತ್ತು ನಮನ್ ಧೀರ್ ಕೊನೆಯ ಓವರ್ಗಳಲ್ಲಿ ಕೆಲವು ಚುರುಕು ಪಲ್ಸ್ ನೀಡಿದ್ರು. ಅಂತಿಮವಾಗಿ ಮುಂಬೈ 184 ರನ್ಗಳ ಮೊತ್ತವನ್ನು ಕಲೆಹಾಕಿತು. ಒಳ್ಳೆಯ ಮೊತ್ತ, ಆದರೆ ಪಂಜಾಬ್ ಅನ್ನು ತಡೆಯೋದು ಸುಲಭವಲ್ಲ ಅನ್ನೋದು ಸ್ಪಷ್ಟವಾಯಿತು. ಇದೀಗ ಆರಂಭವಾಗುತ್ತೆ ಪಂಜಾಬ್ ಕಿಂಗ್ಸ್ನ ರನ್ ಚೇಸ್. ತುಂಬಾ ಪ್ರೆಷರ್ನ ಕಾಲಘಟ್ಟ. ಆರಂಭಿಕ ಆಟಗಾರರಾದ ಪ್ರಭ್ ಸಿಮ್ರಾನ್ ಮತ್ತು ಪ್ರಿಯಾಂಶ್ ಆರ್ಯ ಎಚ್ಚರಿಕೆಯಿಂದ ಆರಂಭಿಸಿದ್ರು. ಆದರೆ 34 ರನ್ಗಳಾಗುವ ಹೊತ್ತಿಗೆ ಬುಮ್ರಾ ದಾಳಿಗೆ ಸಿಕ್ಕಿದ ಪ್ರಭ್ ಪೆವಿಲಿಯನ್ ಸೇರಿದ್ರು. ಬಳಿಕ ಬಂದ ಜೋಶ್ ಇಂಗ್ಲಿಸ್, ಆತನ ಬ್ಯಾಟ್ ಒಳ್ಳೆಯ ಮಿಂಚು ತೋರಿಸಿತು. ಇಂಗ್ಲಿಸ್ ಮತ್ತು ಆರ್ಯ ಎರಡನೇ ವಿಕೆಟ್ಗೆ ಶತಕದ ಜೊತೆಯಾಟವಾಡಿದ್ರು. ಇಂಗ್ಲಿಸ್ 42 ಎಸೆತಗಳಲ್ಲಿ 73 ರನ್ ಬಾರಿಸಿ ಆನ್ ಸ್ಲಾಟ್ ಮಾಡಿದ್ರು. ಪ್ರಿಯಾಂಶ್ ಆರ್ಯ ಕೂಡ 62 ರನ್ ಗಳಿಸಿ ಮುಂಬೈ ಬೌಲಿಂಗ್ನ ಶಕ್ತಿ ಇಲ್ಲದಂತೆ ಕುಗ್ಗಿಸಿದರು. ಎರಡು ಬೌಲರ್ಗಳ ದಾಳಿ ಸತತವಾಗಿ ವಿಫಲವಾಗುತ್ತಿದ್ದಂತೆ ಮುಂಬೈನ ಆಸೆಗಳು ಕೊಂಚ ಕೊಂಚವಾಗಿ ಕರಗುತ್ತಾ ಹೋಯಿತು. ಇಂಗ್ಲಿಸ್ ಔಟ್ ಆದರೂ ಶ್ರೇಯಸ್ ಅಯ್ಯರ್ ಮತ್ತು ನೇಹಾಲ್ ವದೇರಾ ಉಳಿದ ಕೆಲಸ ಮುಗಿಸಿ 9 ಎಸೆತ ಬಾಕಿ ಇರುವಾಗಲೇ ತಂಡವನ್ನು ಜಯದತ್ತ ಕೊಂಡೊಯ್ದರು. ಈ ಗೆಲುವಿನಿಂದ ಪಂಜಾಬ್ ಕಿಂಗ್ಸ್ ಪಾಯಿಂಟ್ ಟೇಬಲ್ಲಿನಲ್ಲಿ ಅಗ್ರ ಸ್ಥಾನಕ್ಕೇರಿದೆ. ಇನ್ನೊಂದು ಕಡೆ ಮುಂಬೈಗೆ ಈ ಸೋಲು ತೀವ್ರ ಬೆಲೆ ಕಟ್ಟಿಸಿದೆ. ಈಗ ಅವರು ನಾಲ್ಕನೇ ಸ್ಥಾನದಲ್ಲಿ ತೃಪ್ತಿಯಾಗಬೇಕಾಗಿದೆ. ಮುಂದೆ ಲಖನೌ ಮತ್ತು ಆರ್ಸಿಬಿ ನಡುವಿನ ಪಂದ್ಯವೇ ಇನ್ನುಳಿದ ಅಗ್ರ ಮೂರು ಸ್ಥಾನಗಳನ್ನು ತೀರ್ಮಾನಿಸಲಿದೆ. ಪಂಜಾಬ್ ಕಿಂಗ್ಸ್ ಪ್ಲೇಆಫ್ ಮೊದಲು ತೋರಿಸಿರುವ ಆಟ ನೋಡಿ ಅಭಿಮಾನಿಗಳಲ್ಲಿ ಹೊಸ ಉತ್ಸಾಹ. ಜೋಶ್ ಇಂಗ್ಲಿಸ್ ಮತ್ತು ಪ್ರಿಯಾಂಶ್ ಆರ್ಯ ನೈಜವಾಗಿ ಪಂಜಾಬ್ಗಾಗಿ ಹೀರೋ ಆಗಿದ್ದಾರೆ. ಇನ್ನು ಮುಂಬೈ ಪ್ಲೇಆಫ್ನಲ್ಲಿ ಹೇಗೆ ಚೇತರಿಸಿಕೊಳ್ಳುತ್ತೆ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.